ನಾನು ಡಾಕ್ಟರ್ ವೆಂಕಟೇಶ್, ಈ ಒಂದು ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಇತಿಹಾಸ ಉಪನ್ಯಾಸಕನಾಗಿ, ಪ್ರಾಂಶುಪಾಲನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಆತ್ಮೀಯರಾಗಿರುವಂತಹ ನವೀನ್ ಕಿಲಾರ್ಲಹಳ್ಳಿ ಅವರನ್ನು ಹಲವು ಸಲ ಕಾಲೇಜಿಗೆ ಭೇಟಿ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ದೆ. ಅದು ನಿನ್ನೆ ಆಕಸ್ಮಿಕವಾಗಿ ಅವರು ಈ ಹಿಂದೆ ಹಲವು ಸಲ ಎಲ್ಲ ನಾನು ಬ್ಯುಸಿ ಇದ್ದೀನಿ, ಬೇರೆ ಹೋಗಬೇಕು, ಅಲ್ಲಿ ಇಲ್ಲಿ ಅಂತ ಬಿಟ್ಟು ಹೇಳಿದವರು, ಅವರೇ ಸ್ವತಃ ನಾನೇ ಬರ್ತಾ ಇದ್ದೀನಿ, ನಿಮ್ಮ ಕಾಲೇಜಿಗೆ ಭೇಟಿ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಖುಷಿ ಆಯಿತು. ಆ ಖುಷಿಗಿಂತ ಹೆಚ್ಚು ನಮ್ಮ ಮಕ್ಕಳ ಬದುಕಿನ ಒಂದು ಭಾವನೆಗಳಲ್ಲಿ ಆಗುತ್ತಿರುವಂಥ ಏರಿಳಿತಗಳೇನಿವೆ, ಅವುಗಳಿಗೆ ಒಂದು ಮದ್ದು ಕೊಡುವಂತಹ ವೈದ್ಯರು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಖುಷಿಯಾಗಿದ್ದು. ಯಾಕಂದರೆ ನವೀನ್ ಅವರ ಒಂದು ಮಾತುಗಳು ನಾನು ಮೊದಲು ಕೇಳಿದ್ದು ನಿಡಗಲ್ನಲ್ಲಿ. ಅವ್ರ ಜೊತೆಗೆ ವೇದಿಕೆ ಹಂಚಿಕೊಂಡಾಗ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಆನಂತರ ಅವ್ರು ಕಳಿಸುತ್ತಿರುವಂಥ ವಿಡಿಯೋಗಳನ್ನ ನೋಡಿ ಆ ಒಂದು ವಿದ್ಯಾರ್ಥಿಗಳ ಮಾನಸಿಕ ಒಂದು ಕ್ಷಮತೆ ಏನಿದೆ ಅದನ್ನು ಬಡಿದೆಬ್ಬಿಸಬೇಕಾದರೆ ಮಕ್ಕಳ ಮನದಲ್ಲಿರುವಂಥ ಸುಪ್ತಾವಸ್ಥೆ, ಸುಪ್ತ ಪ್ರಜ್ಞೆ ಏನಿದೆಯೋ ಅದಕ್ಕೆ ಒಂಚೂರು ಸಾಣೆ ಹಚ್ಚಬೇಕಾದರೆ ನಾವು ಹೇಳುವಂಥ ಮಾತುಗಳು ಸಾಲದು, ಅದಕ್ಕೆ ಪ್ರತ್ಯೇಕವಾದಂತಹ ಒಂದು ಉಪನ್ಯಾಸ ಅಗತ್ಯ ಇದೆ ಅಂತ ಬಿಟ್ಟು ನಮ್ಗೆ ಗೊತ್ತಿತ್ತು. ಆ ಹಿನ್ನೆಲೆಯಲ್ಲಿ ನವೀನ್ರವರು ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿ ಅಂತ ಕೂಡ ಗೊತ್ತಿದೆ. ಬೆಂಗಳೂರಿನಿಂದ ಬಾಗಲಕೋಟೆ ತನಕ, ಉಡುಪಿಯಿಂದ ಕೋಲಾರ ತನಕ ಅವರು ಭೇಟಿ ನೀಡಿ ಶಾಲಾ ಕಾಲೇಜುಗಳಲ್ಲಿ ಮೂಡಿಸುತ್ತಿರುವ ಒಂದು ಅರಿವಿನ ಜ್ಞಾನ ಏನಿದೆ, ಅರಿವಿನ ಕಾರ್ಯಕ್ರಮ ಏನಿದೆ, ಅವ್ರ ಮಾತಿನ ಧಾಟಿ ಏನಿದೆ, ಅದೆಲ್ಲ ಕೂಡ ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವ ಬೀರುವುದರ ಜೊತೆಗೆ ಒಂದು ಅತ್ಯುತ್ತಮ ಮದ್ದಿನ ರೀತಿಯಲ್ಲಿ ಅದಕ್ಕೊಂದು ಸೊಲ್ಯೂಷನ್ ಕೊಡ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕಾಲೇಜಿನಲ್ಲಿ ಅವ್ರು ಹೇಳಿದಂಥ ಧಾಟಿ, ಆ ಭಾವನಾತ್ಮಕತೆಗೆ ಹೆಚ್ಚು ಒತ್ತು ಕೊಟ್ಟು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುವ ರೀತಿ ಆಡಿದಂಥ ಮಾತುಗಳು ಖಂಡಿತವಾಗಿಯೂ ಕೇವಲ ವಿದ್ಯಾರ್ಥಿಗಳು ಮಾತ್ರವಲ್ಲ, ಉಪನ್ಯಾಸಕರಿಗೂ ಕೂಡ ಆ ಒಂದು ಅದ್ಭುತವಾದಂತಹ ಮಾರ್ಗದರ್ಶನಗಳು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇಂಥ ನವೀನ್ರವರು ಇವರ ಜಾಗೃತಿ ಕಾರ್ಯಕ್ರಮಗಳು ಕೇವಲ ಕರ್ನಾಟಕ ಮಾತ್ರವಲ್ಲ, ರಾಜ್ಯದ ಆಚೆ ಕೂಡ ಮುಂದುವರಿಯಲಿ, ವಿದ್ಯಾರ್ಥಿಗಳ ಬಾಳು ಬೆಳಕಿನಿಂದ ಕೂಡಲಿ ಮತ್ತು ಅವರು ಸಂತೃಪ್ತ ಜೀವನ ನಡೆಸೋದಕ್ಕೆ ಬೇಕಾಗಿರುವಂಥ ಯಾವುದೇ ತಪ್ಪುಗಳಿಗೆ ಅವಕಾಶ ಕೊಡದೆ ತಮಗೆ ತಾವೇ ಗುರುಗಳಾಗಿ, ತಮಗೆ ತಾವೇ ಮಾರ್ಗದರ್ಶಕರಾಗಿ, ಅವರ ಮಾತುಗಳು ಸದಾ ಅವರವರ ಕಿವಿಯಲ್ಲಿ ರಿಂಗಣಿಸುತ್ತಿರಲಿ ಅಂದ್ಬಿಟ್ಟು ನಾನಾದರೂ ಭಾವಿಸ್ತೇನೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ನವೀನ್ ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ನನ್ನೆಲ್ಲ ಉಪನ್ಯಾಸಕ ಮಿತ್ರರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೇನೆ.